ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಫೈನಲಿ ಇಲ್ಲಿ ಕುಸುಮ ಅವರ ಮುಂದೆ ಶ್ರೇಷ್ಠ ಅಬ್ಬರಿಸ್ತಾ ಇದ್ರೆ ಇಲ್ಲಿ ಕುಸುಮ ಅವರ ಅಬ್ಬರಕ್ಕೆ ತಾಂಡವ್ ಹಾಗೆ ತಂಡ ಹೊಡಿಬೇಕಾಗದ. ಹಾಗಿದ್ರೆ ಏನಾಯಿತು, ಏನಾಗ್ತದೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಕುಸುಮ ಮತ್ತು ಪೂಜಾ ಅನ್ಕೊಂಡಾಗೆ ಮದುವೆ ಮನೆಗೆ ಜಬರ್ದಸ್ತ್ ಎಂಟ್ರಿಯನ್ನು ಕೊಟ್ಟರು. ಆದರೆ ಭಾಗ್ಯ ಎಲ್ಲಿ? ಭಾಗ್ಯ ಅಲ್ಲಿ ಯಾವುದೇ ಕಾರಣಕ್ಕೂ ಕೂಡ ಬರ್ಕೂಡ್ದು ಇಲ್ಲಿಗೆ ಅನ್ನೋ ಒಂದು ಪೂಜಾನ ಅಹವಾಲಿಗೆ ಹೋಗೊಟ್ಟಂತಹ ಈ ಕಡೆ ಸುಂದ್ರಿ ಪೂಜಾನ ಯಾವುದೇ ಕಾರಣಕ್ಕೂ ಕೂಡ ಅಲ್ಲಿಗೆ ಕಳಿಸ್ಬಾರ್ದು ಅನ್ನೋ ಕಾರಣಕ್ಕೆ, ಮನೆ ಮದುವೆ ಮಂಟಪಕ್ಕೆ ಹೋಗಬಾರ್ದು ಅನ್ನೋ ಕಾರಣಕ್ಕೆ ತಮ್ಮಿಂದ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟೆಲ್ಲ ಕೂಡ ನಾಟಕ ಮಾಡೋದ್ರ ಮುಖಾಂತರ ಭಾಗ್ಯನ ತಡೆದು ತಮ್ಮ ಜೊತೆನೇ ಇಟ್ಕೊಂಡಿದ್ದಾರೆ. ಈ ಕಡೆ ಭಾಗ್ಯ ಯಾವುದೇ ನಾಟಕಕ್ಕೆ ಕೂಡ ಬಗ್ಗದೆ ನಾನು ಶ್ರೇಷ್ಠ ಮದುವೆಗೆ ಹೋಗ್ತೀನಿ, ಅಲ್ಲಿ ನನ್ನ ತಂಗಿಗೆ ಮಾಡಿರೋದಕ್ಕೆ ಅವಳಿಗೆ ಬುದ್ಧಿ ಕಲಿಸ್ತೀನಿ, ಮದುವೆ ನಿಲ್ಲಿಸ್ತೀನಿ ಅಂತ ಮದುವೆ ನಡೆಯೋದಕ್ಕೆ ನಾನು ಬಿಡೋದಿಲ್ಲ ಅಂತ ಹೇಳಿದ್ದೆ ತಡ ಈ ಕಡೆ ಸುಂದ್ರಿ ಅವರು ಪಿಟ್ಸ್ ಬಂದಾಗೆ ನಾಟಕ ಮಾಡೋಕ್ಕೆ ಶುರು ಮಾಡ್ಕೊಂಡ್ಬಿಟ್ರು. ಈ ಕಡೆ ಪಿಟ್ಸ್ ಬಂದಾಗೆ ನಾಟಕ ಮಾಡ್ತಿದ್ರೆ ಈ ಕಡೆ ಭಾಗ್ಯ ಮತ್ತು ಧರ್ಮ ಅಂಕಲ್ ಫುಲ್ ಗಾಬರಿ ಆಗೇ ಹೋದರು. ಈ ಕಡೆ ಸುಂದ್ರಿ ಅವ್ರಿಗೆ ಪಿಟ್ಸ್ ನಿಲ್ಲಿಸ್ಬೇಕು, ಕೀ ಕೊಟ್ಟು ಪಿಟ್ಸ್ ನಿಲ್ಸೋಕೆ ಮುಂದಾಗ್ತಿದ್ದಾರೆ. ಅದರ ನಡುವೆ ಈ ಕಡೆ ಕುಸುಮ ಮತ್ತು ಪೂಜಾ ಯಾವುದೇ ಕಾರಣಕ್ಕೂ ಭಾಗ್ಯಗೆ ಅನ್ಯಾಯ ಆಗಬಾರ್ದು, ಭಾಗ್ಯ ಬದುಕು ಅನಾಥವಾಗಬಾರ್ದು, ತಾಂಡವಿಂದ ಭಾಗ್ಯ ಅನ್ಯಾಯಕ್ಕೆ ಒಳಗಾಗಬಾರ್ದು, ಶ್ರೇಷ್ಠ ತಾಂಡವ್ ಮದುವೆ ನಡಿಬಾರ್ದು ಅಂತ ಗ್ರ್ಯಾಂಡ್ ಎಂಟ್ರಿ ಕೊಡೋದ್ರ ಮುಖಾಂತರ ಮದುವೆ ಮಂಟಪನೇ ಧ್ವಂಸಗೊಳಿಸ್ಬಿಟ್ರು ಅಂತ ಹೇಳ್ಬೋದು. ಈ ಕಡೆ ತಾಂಡವ್ ಮತ್ತು ಶ್ರೇಷ್ಠ ಇಬ್ಬರು ಕೂಡ ಒಂದು ಹೊಸ ಜೀವನಕ್ಕೆ ಕಾಲಿಡಬೇಕು, ಹೊಸ ನವ ದಂಪತಿಗಳಾಗಿ ಅದಕ್ಕೆ ಸಾಕ್ಷಿ ಆಗಬೇಕಾಗಿದ್ದಿದ್ದು ಅಲ್ಲಿಯ ಜನಗಳು, ಅದರ ಜೊತೆ ಮಾಂಗಲ್ಯ, ಆ ಒಂದು ಮಾಂಗಲ್ಯ ಧಾರಣೆ ಆಗಬೇಕು, ಇನ್ನೇನು ಮಾಂಗಲ್ಯ ಕಟ್ಟಬೇಕು ತಾಂಡವ್. ಅಷ್ಟರಲ್ಲಿ ಬಂದಂಥ ಕುಸುಮ ಪೂಜಾನ ನೋಡಿದ್ದೆ ತಾಂಡವ್ ಶ್ರೇಷ್ಠ ಕೂತಲ್ಲೇ ಹಾಗೆ ತಂಡ ಹೊಡೆದ್ರು ಅಂತ ಹೇಳ್ಬೋದು. ಈ ಕಡೆ ಅಮ್ಮ ಹೇಗೆ ಬಂದ್ರು ಅಂತ ತಾಂಡವ್ ಅನ್ಕೋತಾ ಇದ್ರೆ ಪೂಜಾ ಹೇಗೆ ಬಂದ್ಲು ಅಂತ ಶ್ರೇಷ್ಠ ಅನ್ಕೋತಾಳೆ. ಈ ಕಡೆ ಕುಸುಮ ಮತ್ತೆ ಪೂಜಾ ಇಬ್ರು ಕೂಡ ದಿಟ್ಟಿಸ್ಕೊಂಡು ನೋಡಿದ್ದೆ ಬರ್ತಾ ಇದ್ರೆ ಈ ಕಡೆ ಶ್ರೇಷ್ಠ ಏನ್ ನೋಡ್ತಿದ್ದೀರಾ, ಅವ್ರನ್ನ ಯಾವುದೇ ಕಾರಣಕ್ಕೂ ಇಲ್ಲಿ ಬರೋಕ್ ಬಿಡಬೇಡಿ, ಅವ್ರನ್ನ ತಡೀರಿ ಅಂತ ಅಲ್ಲಿ ಮ್ಯಾನೇಜರ್ಗೆ ಹೇಳ್ತಿದ್ದಾರೆ, ಈವೆಂಟ್ ಮ್ಯಾನೇಜರ್ಗೆ. ಈವೆಂಟ್ ಮ್ಯಾನೇಜರ್ ಕೂಡ ಎಲ್ಲಿಗೆ ಹೋಗ್ತಿದ್ರ, ನಿಮ್ಮನ್ನ ಹೋಗೋದಕ್ಕೆ ನಾನು ಬಿಡೋದಿಲ್ಲ ಅಂತ ತಡೆದ್ರೆ ಕಪಾಳಕ್ಕೊಂದು ಬಾರಿಸ್ತಾರೆ ಈ ಕಡೆ ಕುಸುಮ ಅವರು. ಸಾಕಾ ಈಗ ಬಿಡ್ತೀರಾ, ಇನ್ನೂ ಕೂಡ ಬೇಕಾ ಅಂತ ಪೂಜಾ ಹೇಳ್ತಿದ್ರೆ ಹೋಗಿ ಅಂತ ಬಿಟ್ಬಿಡ್ತಾರೆ. ಈ ಕಡೆ ಕುಸುಮ ಅವರು ಬಂದಿದ್ದೆ ಈ ಕಡೆ ತಾಂಡವ್ ಹೆದ್ರುಕೊಂಡು ಹಿಂದೆ ಸರೀತಿದ್ರೆ ಕೈ ಹಿಡ್ಕೋತಾಳೆ ಶ್ರೇಷ್ಠ. ಹೆದರ್ಕೋಬೇಡ ತಾಂಡವ್, ನಾನಿದ್ದೀನಿ, ಏನು ಮಾಡ್ತಾರೆ ನೋಡೋಣ ಅಂತ. ಕುಸುಮ ಅವರು ಬರೋ ರೆಬಲ್ನೆಸ್ಗೆ ತಾಂಡವ್ ಕೈ ಬಿಡಿಸ್ಕೊಂಡಿದ್ದೆ ಶ್ರೇಷ್ಠನ ಹಿಂದೆ ಸರಿದ್ರೆ ಶ್ರೇಷ್ಠ ಶಾಕ್ ಆಗಿ ಒಂಟಿ ಆಗ್ತದಾಳೆ.
ಕುಸುಮ ಅವ್ರು ಬಂದಿದ್ದೆ, ಮಹಾ ಪಾಪಿ, ಎಂಥ ಮಹಾನ್ ಕೆಲಸ ಮಾಡಿದ್ಯಾ ನೀನು ಪಾಪಿ, ನಿನ್ನಂತ ಅವನಿಗೆ ಜನ್ಮ ಕೊಟ್ಬಿಟ್ನಾ ನಾನು, ನೀನು ಇಂಥ ಕೆಲಸ ಮಾಡ್ತೀಯಾ ಅಂತ ಗೊತ್ತಿದ್ದಿದ್ರೆ ಖಂಡಿತವಾಗ್ಲೂ ನಾನು ನಿನಗೆ ಜನ್ಮನೇ ಕೊಡ್ತಿರ್ಲಿಲ್ಲ ಅಂತ. ಇದು ಎಲ್ಲವನ್ನ ನೋಡಿದ್ದೆ ಶ್ರೀವರ ಯಶೋದವ್ರಿಗೆ ಶಾಕ್ ಆಗ್ತದೆ, ಯಾಕೆ ಕುಸುಮ ಅವರು ಈ ತರುಣ್ನ ತಾಂಡವ್ ಅಂತ ಕರೀತಿದ್ದಾರೆ ಅಂತ. ಎಂಥ ಪಾಪಿ, ಹೆಂಡ್ತಿಗೆ ಮೋಸ ಮಾಡಿಬಿಟ್ಯಲ್ಲ, ಮಕ್ಕಳಿಗೆ ಮೋಸ ಮಾಡಿದ್ಬಿಟ್ಯಲ್ಲ, ಅಪ್ಪ ಅಮ್ಮಂಗೆ ಬೆನ್ನಿಗೆ ಚೂರಿ ಹಾಕ್ಬಿಟ್ರಿ ಅಲ್ಲ. ಎಲ್ಲರೂ ಕೂಡ ಹೇಳ್ತಾ ಇದ್ರು ನಿನ್ನ ಮಗ ಸರಿ ಇಲ್ಲ, ಸಂಬಂಧ ಇಟ್ಕೊಂಡಿದ್ದಾನೆ ಇಟ್ಕೊಂಡಿದ್ದಾನೆ ಅಂತ. ಆದರೆ ನಾನು ಯಾರ ಮಾತನ್ನು ಕೂಡ ನಂಬಲಿಲ್ಲ, ಯಾರ ಮಾತಿಗೂ ಕೂಡ ಕಿವಿ ಕೊಡಲಿಲ್ಲ. ನನ್ನ ಮಗ ಹೇಳಿದ್ದೆ ವೇದವಾಕ್ಯ ಅಂದ್ಕೊಂಡು ನನ್ನ ಮಗನ್ನೇ ನಂಬ್ತಾ ಬಂದೆ. ಆದರೆ ಏನು ಮಾಡಿದೆ ನೀನು? ಇವತ್ತು ನೀನು ಮಾಡಿರೋ ದ್ರೋಹ ನೆನೆಸ್ಕೋತಿದ್ರೆ ನಾನೇ ನಿನ್ನನ್ನು ಸರಿಯಾಗಿ ಬೆಳೆಸಿಲ್ಲ ಅನ್ನಿಸ್ತದೆ ಅಂತ ಹೇಳ್ತಿದ್ದಾಗಲೇ ಗೊತ್ತಾಗ್ಬಿಡುತ್ತೆ ಶ್ರೀವರ ಯಶೋದವ್ರಿಗೆ. ಹಾಗಿದ್ರೆ ಕುಸುಮ ಅವ್ರ ಮಗದ ನಾ ಈತ, ಇವನ ಹೆಸರು ತಾಂಡವ, ತರುಣ್ ಅಲ್ವಾ? ಕುಸುಮ ಅವ್ರ ಮಗ ತಾಂಡವ್ ಇವನೇನಾ? ಹಾಗಿದ್ರೆ ಭಾಗ್ಯ ಅಂತ ಹುಡುಗಿಗೆ ಅನ್ಯಾಯ ಮಾಡಿ ನಮ್ಮ ಮಗಳನ್ನ ಮದುವೆ ಮಾಡ್ಕೊಳಕ್ ಬಂದ ಅಂತ ಅವ್ರಿಗೆ ಅಷ್ಟು ಅಬ್ಬಬ್ಬ ಅನ್ನಿಸ್ತದೆ. ಈ ಕಡೆ ಶ್ರೇಷ್ಠ ಮಾತ್ರ ಫುಲ್ ಕೆಂಪೇರ್ಬಿಟ್ಟಿದ್ದಾಳೆ. ಜೊತೆಗೆ ಈ ಕಡೆ ಕುಸುಮ ಅವರು ಕಪ್ ಕಪ್ಪಾಳಕ್ಕೆ ಬಾರಿಸ್ತಾರೆ ಮಗನ್ನ. ಅಮ್ಮ ಅಮ್ಮ ಅಂತ ಬಂದರೆ ನನ್ನ ಮುಟ್ಟಬೇಡ ನಿನ್ನ ಕೊಳಕು ಕೈಯಲ್ಲಿ, ಅಸಹ್ಯ, ನೀನು ದೂರ ನಿಂತ್ಕೋ, ಎಂಥ ತಪ್ಪು ಕೆಲಸ ಮಾಡ್ತಾ ಇದೆಯಾ ನೀನು, ಹೆಂಡತಿ ಮಕ್ಕಳಿಗೆ ದ್ರೋಹ ಮಾಡ್ತಿದ್ಯಾ, ಇದೇನಾ ನಾನು ನಿನಗೆ ಸಂಸ್ಕಾರ ಹೇಳ್ಕೊಟ್ಟಿದ್ದು ಅಂತ ಹೇಳ್ತಿದ್ರೆ, ಅಮ್ಮ ನನ್ನ ಮಾತು ಕೇಳಮ್ಮ ಅಂದಾಗ ನಿನ್ನ ಮಾತೇನಪ್ಪ ಇಷ್ಟು ದಿನ ಕೇಳ್ಕೊಂಡು ಬಂದಿದ್ದು, ಅದಕ್ಕೆ ಇಷ್ಟೆಲ್ಲ ನಡೆದು ಹೋಗಿರೋದು ಅಂತ ಕುಸುಮ ಹೇಳ್ತಾರೆ. ನಿನಗೆ ಹೊಡೆದಲ್ಲ ಪ್ರಯೋಜನ, ನನಗೆ ನಾನೇ ಹೊಡ್ಕೋಬೇಕು ಅಂತ ಅವ್ರಿಗೆ ಅವರೇ ಹೊಡ್ಕೋತಾರೆ ಹೊಡ್ಕೋತಾರೆ, ಕಪಾಳ ಮೋಕ್ಷ ಮಾಡ್ಕೋತಾರೆ ಕುಸುಮ ಅವರು. ನನ್ನಿಂದಾನೇ ನನ್ನ ಸೊಸೆ ಬದುಕು ಹೀಗಾಗೋಯ್ತು, ನನ್ನಿಂದಾನೇ ಇದೆಲ್ಲ ಆಗೋಯ್ತು, ನನ್ನಿಂದಾನೇ ಇಷ್ಟೆಲ್ಲ ನಡೆದು ಹೋಯ್ತು ಅಂತ. ಈ ಕಡೆ ತಾಂಡವ್ ತಡಿಯೋಕೆ ಹೋದ್ರೆ ನುಗ್ಗಿ ನುಗ್ಗಿ ಬಾರಿಸ್ತಾರೆ ಮತ್ತೆ ಕುಸುಮ ಅವರು. ಈ ಕಡೆ ಪೂಜಾ ಅಂತೂ ನಾಚಿಕೆ ಆಗಲ್ವಾ, ಎಷ್ಟು ಹೇಳಬೇಕು ನಿನಗೆ, ಎಷ್ಟು ಹೊಡಿಲಿ ಬೈಲಿ ಬಡಿಲಿ ಎಲ್ಲದಕ್ಕೂ ಕೂಡ ಯಾವುದಕ್ಕೂ ಮರ್ಯಾದೆ ಇಲ್ಲದೆ ಎಲ್ಲವನ್ನ ಕೂಡ ಕೇರ್ಲೆಸ್ ಮಾಡಿಬಿಟ್ಟಿದ್ಯಲ್ಲ, ಇನ್ನು ಹೇಗೆ ಹೇಳಬೇಕು ನಿನಗೆ ಅಂತ ಹೇಳ್ತಿದ್ರೆ, ನಮ್ಮದು ಟ್ರೂ ಲವ್, ನಾನು ತಾಂಡವ್ ಲವ್ ಮಾಡಿದ್ವಿ, ಮದುವೆ ಆಗ್ತಾ ಇದೀವಿ ಅಂದಾಗ ಯಾವ ಟ್ರೂ ಲವ್ ನಿಂದು? ಮತ್ತೊಂದು ಸಂಸಾರಕ್ಕೆ ನುಗ್ಗಿ ಅವ್ರ ಸಂಸಾರನ ಹಾಳು ಮಾಡಿ ಹೆಂಡತಿ ಮಕ್ಕಳು ಇತ್ಕೊಂಡು ಅಂಥವ್ರನ್ನ ಮದುವೆ ಆಗೋಕೆ ಹೋಗ್ತಿದ್ಯಲ್ಲ, ಇದು ನಿನ್ನ ಟ್ರೂ ಲವ್? ನಿನ್ನ ಜನ್ಮಕ್ಕೆ ಏನು ಹೇಳಬೇಕು? ನಿಜ ಹೇಳಬೇಕು ಅಂದರೆ ನಿನ್ನಂಥವಳು ಬದುಕಿರಬಾರ್ದು, ನೀನು ಬದುಕೋಕು ನಲ ನಾಲಾಯಕು, ಸಾಯ್ಬೇಕು ನೀನು ಅಂತ ಹೇಳ್ತಿದ್ರೆ ಈ ಕಡೆ ಕುಸುಮ ಅವರು ತಾಂಡವ್ಗೆ ಅಂತಿದ್ರೆ, ಈ ಕಡೆ ಶ್ರೇಷ್ಠನ ನೋಡಿದೆ ಪಾಪಿ, ನನ್ನ ಸೊಸೆ ಭಾಗ್ಯ ನಿನಗೆ ಅನ್ನ ಹಾಕಿದ್ಲು, ಹೊರಗಡೆ ಅವಳಾದ್ರೂ ಕೂಡ ತಂಗಿ ಥರ ನೋಡಿದ್ಲು, ನಿನ್ನ ಮದುವೆ ಮದುವೆ ಯಾವುದೋ ಹುಡುಗನ ಆಗ್ತಿದ್ಯಾ ಅಂತ ಗೊತ್ತಾದಾಗ ಆಕೆ ಬಗ್ಗೆ ನೊಂದ್ಕೊಂಡ್ಲು, ಆದರೆ ಅದು ತಾನೇ ಅಂತ ಗೊತ್ತಾದರೆ ಏನು ಕತೆ ಅವಳದು ಅಂತ ಕುಸುಮ ಅವ್ರು ನೊಂದ್ಕೋತಿದ್ದಾರೆ.
ಮನೆಗೆ ನೆಪ ಇಟ್ಕೊಂಡು ಫ್ರೆಂಡು ಅನ್ನುವ ಹೆಸರಲ್ಲಿ ಮನೆನೇ ಸರ್ವನಾಶ ಮಾಡಿ ನುಚ್ನೂರು ಮಾಡಿಬಿಟ್ಟಿಯಲ್ಲ ಪಾಪಿ ಅಂತಂದ್ರೆ, ಅತಿ ಇವಳಿಗೆಲ್ಲ ಹೇಳಬೇಕಾಗಿರೋದು ಭಾವ ಕರೆಕ್ಟಾಗಿದ್ದಿದ್ರೆ ಇವಳು ಯಾಕೆ ಈ ರೀತಿ ನಡ್ಕೋತಾ ಇದ್ಲು, ಭಾವ ಸರಿಯಾಗಿರ್ಬೇಕಿತ್ತು, ಭಾವನಿಂದ ಇಷ್ಟೆಲ್ಲ ಆಗಿರೋದು ಅಂತ. ನಂತರ ಈ ಕಡೆ ಭಾ ಶ್ರೇಷ್ಠ ಮಾತ್ರ ನಾನು ಕೇಳ್ತಾನೆ ಇದ್ದೀನಿ, ಸುಮ್ಮನಿರಿ ಆಂಟಿ, ಆಗಿದ್ನ ಏನು ಮಾತಾಡ್ತಾ ಇದ್ದೀರಾ ನೀವು? ಯಾವುದೇ ಕಾರಣಕ್ಕೂ ನನ್ನ ತಾಂಡವ್ ಮದುವೆನ ನೀವು ನಿಲ್ಸೋಕ್ಕಾಗಲ್ಲ, ಯಾಕಂದರೆ ನಾನು ಅವನು ಪ್ರೀತಿ ಮಾಡಿದ್ದೀವಿ, ಲವ್ ಮಾಡಿದ್ದೀವಿ, ನಂದು ಟ್ರೂ ಲವ್, ನನ್ನ ಮದುವೆ ಆಗಲೇಬೇಕು, ತಾಂಡವ್ ನನಗೆ ತಾಳಿ ಕಟ್ಟಲೇಬೇಕು ಅಂತಾರೆ. ಈ ಕಡೆ ಏನು ಹೇಳ್ದೆ ನೀನು, ತಾಳಿ ಕಟ್ಟೋದಾ, ನಾನು ಇದ್ಕೊಂಡು ಈ ಮದುವೆ ನಡೆಯುತ್ತೆ ಅಂದ್ಕೊಂಡಿದ್ಯಾ ಅಂತ ಹೇಳಿ ಮಂಟಪದಲ್ಲಿರೋದು ಎಲ್ಲನೂ ಕೂಡ ಬಿಸಾಡಿ ಛಿದ್ರ ಛಿದ್ರಗೊಳಿಸ್ಬಿಡ್ತಾರೆ. ನಂತರ ಈ ಕಡೆ ತಾಂಡವ್ನ ನಾಯಿ ಎಳ್ಕೊಂಡು ಹೋದಾಗ ಎಳ್ಕೊಂಡು ಹೋಗ್ತಿದ್ದಾರೆ ಕುಸುಮವರು. ಒಬ್ಬೊಬ್ಬ ನೋಡೋಕೆ ಎರಡು ಕಣ್ಣು ಸಾಲದು. ಈ ಕಡೆ ಶ್ರೇಷ್ಠ ಒಂಟಿ ಆಗಿದ್ದಾಳೆ, ಶ್ರೇಷ್ಠನ ಒಂಟಿ ಮಾಡಿ ತಾಂಡವ್ ಹೋಗ್ತಿದ್ದಾನೆ. ತದನಂತರ ಅಲ್ಲೇ ಮಚ್ಚಿರುತ್ತೆ, ಕೆ ಎಳ್ನೀರನ್ನ ಕೊಚ್ಚೋದಕ್ಕೆ ತಂದಿರೋ ಮಚ್ಚನ್ನೇ ತಗೊಂಡು ಶ್ರೇಷ್ಠ ಕುತ್ತಿಗೆಗಿಟ್ಟು ಸಾಯಿಸ್ಬಿಡ್ತೀನಿ ಅಂತ ಹೋಗ್ತಿದ್ದಾರೆ ಕುಸುಮವರು. ಹಾಗಿದ್ರೆ ಆ ಕಡೆ ಭಾಗ್ಯ ಕೂಡ ಸುಂದ್ರಿ ನಾಟಕನ ನೋಡೋಕ್ಕಾಗದೆ ಅಲ್ಲಿಂದ ಹೊರಟು ಬರ್ತಿದ್ದಾರೆ. ಈ ಕಡೆ ಮದುವೆ ನಿಂತಿದೆ, ತಾಂಡವ್ನ ಎಳ್ಕೊಂಡು ಹೋಗ್ತಿದ್ದಾರೆ ಕುಸುಮ. ಈ ಕಡೆ ಶ್ರೇಷ್ಠ ಒಂಟಿಯಾಗಿ ಮದುಮಗಳು ನಿಂತಿದ್ದಾಳೆ. ಅವಳ ಫ್ರೆಂಡ್ ಹೇಳಿದ್ಲು, ಕಾವ್ಯ ನೀನು ಒಂಟಿ ಮಾಡಿ ಕೈ ಕೊಟ್ಟು ಹೋಗ್ತಾನೆ ಅವರ ಫ್ಯಾಮಿಲಿ ಬಂದ ತಕ್ಷಣ ತಾಂಡವ್ ಬೇಡ ಅವನ ಸವಾಸ ಅಂತ. ಆದರೆ ಈಗ ಅವತ್ತು ಅವಳು ಹೇಳಿದ ಮಾತು ನಿಜ ಆಗಿದೆ. ಹಾಗಾದರೆ ಮುಂದೆ ಏನಾಗಬಹುದು, ಯಾವ ರೀತಿ ಟ್ವಿಸ್ಟ್ ಟರ್ನ್ ಸಿಗತ್ತೆ ತಿಳ್ಕೊಬೇಕು ಅಂದರೆ ಮುಂದೆ ನಾವು ವಿಡಿಯೋ.